ಏನ್ ಗುರು, ಬರ್ತಾ ಬರ್ತಾ ಸಣ್ಣ ಆಗ್ತಾ ಇದ್ಯಾ?
ಯಾಕೋ ನೀನ್ ಮಾತಾಡೋ ರೀತಿನೇ ಚೇಂಜ್ ಆಗ್ಬಿಟ್ಟಿದೆ. ದೊಡ್ಡವ್ರನ್ನ ಹೋಗಬೋರು ಅಂತ ಮಾತಾಡ್ಬಾರ್ದು, ಬನ್ನಿ ಹೋಗಿ ಅಂತ ಮಾತಾಡ್ಬೇಕು. ನೋಡು, ನಾನು ನಾಯಿ ಮರಿನೇ ಇರ್ಲಿ, ನಾಯಿ ಮರಿ ಬನ್ನಿ ನಾಯಿ ಮರಿ ಹೋಗಿ ಅಂತಾನೆ ಮಾತಾಡ್ತೀನಿ. ಅದಕ್ಕೆ ಅದು ಯಾವಾಗ್ಲೂ ಬಾಲ ಅಲ್ಲಾಡಿಸ್ಕೊಂಡು ನನ್ನ ಹಿಂದೆನೆ ಕುಯ್ ಕುಯ್ ಅಂತ ಬರ್ತಾ ಇರುತ್ತೆ.
ಹಾ, ಏನೇನು ವಿಚಿತ್ರ ಆಗಿದಾನಲ್ಲ. ನಾಯಿಗೆ ಡಾಗಿ ಹೋಗಿ ಡಾಗಿ ಬನ್ನಿ ಅಂತ ಹೇಳ್ತಾನ. ಹಾ, ಅಷ್ಟೊಂದು ಇವನು ನಾಯಿಗೆ ಬಿಸ್ಕತ್ ಆದ್ರೆ ಬಾಲೆಲ್ಲ ಹಚ್ಕೊಂಡ್ ಬರತ್ತ.
ಹಲೋ.
ಓಹೋ, ಮೋಸ್ಟ್ಲಿ ಇವ್ನ್ ಕಡಲೆ ಫಾಸ್ಟ್ ಬಾಲ ಎಲ್ಲ.
ಏನು ಒಂದ್ಸಲಿ ಮಂಡಿಗೆ ತಿಂತೀರ್ಯಾ? ಬಾಯ್ ಬಿಟ್ಟು ಹೇಳು, ಪರವಾಗಿಲ್ಲ. ನನಗ್ ನೋಡು ಬೇಜಾರ್ ಅನ್ನೋದೇ ಇಲ್ಲ, ಅದಕ್ಕೆ ದಿನದಿಂದ ದಿನಕ್ಕೆ ಸ್ಮಾರ್ಟ್ ಆಗ್ತಿದೀನಿ. ನೋಡು, ಝೀರೋ ಸೈಜ್ ಹೀರೋ ತರ ಆಗ್ತಿದೀನಿ.
ಹಾ, ನೀವು ಹೀರೋನ ಒಣಕೊಂಡಿದ್ದೀರಾ? ಹೀರೋ ಆಗಲ್ಲ, ಕಾಮಿಡಿ ಆಗ್ತೀರಾ. ಸ್ವಲ್ಪ ಚೆನ್ನಾಗಿ ತಿನ್ನಿ. ನಾನು ಫಸ್ಟ್ ಸ್ಟ್ಯಾಂಡರ್ಡು, ನೀವು ಫೋರ್ತ್. ಹೆಂಗಿರ್ಬೇಕಿತ್ತು? ಅಯ್ಯೋ ಪಾಪ.
ಏ ಸುಮ್ಮನೆ ಇರ, ನೀನೇನ ಹೇಳಿ ನನ್ನ ಪರ್ಸನಾಲಿಟಿನ ಹಾಳು ಮಾಡ್ಬೇಡ. ಎಲ್ರಿಗೂ ನನ್ನನ್ ಕಂಡ್ರೆ ಹೊಟ್ಟೆವ್ರಿ. ಲೋ ಅಂಬರೀಷ, ಎಷ್ಟ್ ಚೆನ್ನಾಗಿದ್ಯಾ ಅಂತ ಒಬ್ರು ಹೇಳಲ್ಲ. ನೀನು ನನ್ನ ಫ್ರೆಂಡು, ನೀನು ಹೇಳಲ್ವಲ್ಲೋ?
ಚೆನ್ನಾಗಿದ್ರೆ ತಾನೇ ಹೇಳೋದು.
ಆ ಏನಂತ?
ಹಾ, ಚೆನ್ನಾಗಿದ್ಯ ಚೆನ್ನಾಗಿದ್ಯ ಅಂದ. ಅದ್ ಸರಿ, ಆತದಕ್ ಬರ್ತೀಯನೋ? ಅದ್ ಸರಿ, ಹೋಮ್ವರ್ಕ್ ಇದ್ರೆ ಮುಚ್ಕೊಂಬಾ.
ಹೋಮ್ ವರ್ಕ್ ಮುಗೀತು, ಫೋನಲ್ಲಿರೋ ರೀಚಾರ್ಜ್ ಮುಗೀತು. ನಿನ್ನ ಹತ್ರ ಸ್ವಲ್ಪ ದುಡ್ಡಿದ್ರೆ ರೀಚಾರ್ಜ್ ಮಾಡ.
ಯಾಕೆ ಬಂದಿದ್ದು? 5 ಪೈಸಾನು ಯಾರಿಗೂ ಕೊಡಲ್ಲ.
ಕಂಜೂಸು, ಇಷ್ಟೊಂದು ಇರ್ಬಾರ್ದು ನಿನ್ಗೆ. ನನ್ಗಿಂತ ನಿನ್ ದುಡ್ಡು ಜಾಸ್ತಿ ಆಯ್ತಾ?
ಹಾ ಹೌದು, ನನ್ಗೆ ಸುಳ್ಳು ಹೇಳಕ್ ಬರಲ್ಲ, ದುಡ್ಡೇ ಜಾಸ್ತಿ. ಈಗೇನು ಮಾತಾಡಲ್ವಾ?
ಹ್ಞೂ ಹೌದು, ಹೆಲ್ಪ್ ಮಾಡಲ್ಲ ಅಂದವ್ರ ಜೊತೆ ಮಾತಾಡಲ್ಲ, ಹೋಗು.
ಹೌದಾ, ಹೋಗ್ತೀನಿ, ಬಾಯ್.
ಅದೇನ್ ಮಾಡ್ಬೇಡ, ಆರಾಮಾಗ್ ಬಾ. ಏನ್ ಗುರು, ಹೆಂಗಿದ್ಯಾ ಜೋರು?
ಏನ್ ಗುರು, ಹೆಂಗಿದ್ಯ? ಬರ್ತಾ ಬರ್ತಾ ಸಣ್ಣ ಆಗ್ತಾ ಇದ್ಯಾ?
ಓ ಇಲ್ಲಿ ಇಲ್ಲಿ ಹಿಂಗೆ ಬರ್ತಾ ಬರ್ತಾ ಸಣ್ಣ ಆಗ್ತಿದ್ಯಾ ಹಿಂಗೆ ಸ್ಟೈಲ್.
ಬರ್ತಾ ಬರ್ತಾ ಸಣ್ಣ ಆಗ್ತಾ ಇದ್ಯಾ?
ಹಾ, ಹತ್ರ ಹೋಗ್ಬೇಡ. ಓ, ಏನು ಬರ್ತಾ ಬರ್ತಾ ಸಣ್ಣ ಆಗ್ತಿದ್ಯಾ?
ಗುರು ಹೆಂಗಿದ್ಯಾ? ಬರ್ತಾ ಬರ್ತಾ ಸಣ್ಣ ಆಗ್ತಾ ಇದ್ಯಾ?
ಹಾ, ಹಿಂಗೆ ಕಾಲದ್ದು ಆ ಕಡೆ, ಈ ಕಡೆ. ಅಷ್ಟೇ.
ಏನ್ ಗುರು?
ಅಲ್ಲ ಅಲ್ಲ ಅಲ್ಲ, ಮುಂದೆ ಬಂದು ನಿಂದು ಕ್ಯಾಮ್ರಾ ಈಗ ನೀನಿಲ್ಲ ಕ್ಯಾಮ್ರಾದಲ್ಲಿ, ಇಲ್ಲಿ ಬಂದ್ರೇನೆ ಇರೋದು. ಮತ್ತೆ ಯಾಕೆ ಎರಡೆರಡು ಮುಂದೆ ಒಂದ್ಸರಿ? ಏನ್ ಗುರು, ಕರೆಕ್ಟಾಗಿ.
ಗುರು
ಬರ್ತಾ ಬರ್ತಾ ಸಣ್ಣ ಆಗ್ತಿದ್ಯಾ?
<laughs> ಹೆಂಗಿದ್ಯಾ ನೀನು? ವಿಚಿತ್ರವಾಗಿದ್ದಾನಲ್ಲ.
ಏನು ವಿಚಿತ್ರ ಆಗಿರೋದಲ್ವಾ?
ಆ ಕಣ್ಣು ಮುಚ್ಚಬೇಡ ಹಿಂಗೆ. ಏನಿವನು ವಿಚಿತ್ರವಾಗಿದ್ದಾನಲ್ಲ. ಬೇಗ ಜಾಕ್ಸ್, ಹಂಗೆಲ್ಲ ಆದ್ರೆ ಮತ್ತೆ ಮನೆಗೆ ಹೋಗಕ್ಕಾಗಲ್ಲ ನೋಡು. ಆ ಚಪ್ಪಲಿದ್ದು ದಿನ ಒಂದು ಗೋಳು. ರೆಡಿ?
ಲೂಸ್ ಇದೆ ಚಪ್ಪಲಿ.
ನೀನ್ ಲೂಸ್ ಆಗ್ಬೇಡ, ಅದು ಲೂಸ್ ಆಗ್ಲಿ. ಹಿಂಗೆ. ಹಾ ಹಾ ಏನಿವನು ವಿಚಿತ್ರವಾಗಿದ್ದಾನಲ್ಲ.
ಹಾ, ಏನ್ ಇವನು ವಿಚಿತ್ರ ಆಗಿದ್ದಾನಲ್ವಾ?
ಹಾ ಅಷ್ಟೇ. ರೆಡಿ?
ಹಾ, ಏನ್ ಇವನು ವಿಚಿತ್ರ ಆಗಿದ್ದಾನಲ್ವಾ?
ಕರೆಕ್ಟ್. ಇನ್ನೊಂದ್ಸಲಿ. ಹಾ ಹಾ ಆಯ್ತು. ಹಾ ಏನಿವನು ವಿಚಿತ್ರವಾಗಿದ್ದ.
ಬಾಲಲ್ಲ ಹಚ್ಕೊಂಡ್ ಬರತ್ತ.
ಹಾ ಆಕ್ಷನ್.
ಹಾ, ಅಷ್ಟೊಂದು ಒಳ್ಳೆಯವನ ಇವನು.
ಕರೆಕ್ಟ್. ನಾಯಿಗೆ ಬಿಸ್ಕೆಟ್ ಹಾಕಿದ್ರೆ. ರೆಡಿ? ಹಾ ಅಷ್ಟೊಂದು ಒಳ್ಳೆಯವನ ಇವನು. ಸ್ವಲ್ಪ ಜಾಸ್ತಿ ಇಡಿ ಸರ್ ಕೈ. ನೋಡ್ತಾ ಇರೋ ಕಣ್ಣು. ಆಕ್ಷನ್.
ಹಾ, ಅಷ್ಟೊಂದು ಒಳ್ಳೆಯವನ ಇವನು. ನಾಕೆ ಬಿಸ್ಕೆಟ್ ಹಾಕಿದ್ರೆ ಬಾಲೆಲ್ಲ ಹಚ್ಕೊಂಡ್ ಬರತ್ತ.
ಹಾ ಕರೆಕ್ಟ್. ಒನ್ ಮೋರ್. ನಾಯಿಗೆ ಬಿಸ್ಕೆಟ್ ಹಾಕಿದ್ರೆ ಬಾಲ ಅಲ್ಲಾಡ್ಸ್ಕೊಂಡ್ ಬರುತ್ತೆ. ರೆಡಿ? ಹಾ ಅಷ್ಟೊಂದು ಒಳ್ಳೆಯವನ ಇವನು. ಆಕ್ಷನ್.
ಹಾ,
ಫಾಸ್ಟ್ ಆಗಿ ಬಾಲ ಅಲ್ಲಾಡ್ಸುತ್ತೆ ಅನ್ಸುತ್ತೆ.
ಫಾಸ್ಟ್ ಬಾಲೆಲ್ಲ ಹಚ್ಚಕ್ ಅನ್ಸುತ್ತೆ.
ಹಾ ಫಾಸ್ಟ್ ಆಗಿ ಬಾಲ ಅಲ್ಲಾಡ್ಸುತ್ತೆ ಅನ್ಸುತ್ತೆ.
ಫಾಸ್ಟ್.
ಹಾ ಇಷ್ಟೇ ಹೇಳು. ಫಾಸ್ಟ್ ಆಗಿ ಬಾಲ ಅಲ್ಲಾಡ್ಸುತ್ತೆ. <laughs> ಮೋಸ್ಟ್ಲಿ ಇವನು ಕರೆದ್ರೆ
ಮೋಸ್ಟ್ಲಿ ಇವನುಗಡ್ಲೆ
ಫಾಸ್ಟ್ ಆಗಿ ಬಾಲ ಅಲ್ಲಾಡ್ಸುತ್ತೆ.
ಫಸ್ಟ್ ಬಾಲ ಅಲ್ಲಾಡ್ಸುತ್ತೆ.
<laughs> ಹಾ ಅಷ್ಟೇ. ಓ ಮೋಸ್ಟ್ಲಿ ಇವನು ಕರೆದ್ರೆ. ನೋಡ್ತಾ ಇರು.
ರೋಲಿಂಗ್.
ಆಕ್ಷನ್.
ಓಹೋ, ಮೋಸ್ಟ್ಲಿ ಇವನ್ ಕಡ್ಲೆ ಬಾಲ ಫಾಸ್ಟ್ ಆಗಿ ಅಲ್ಲಾಡ್ಸತ್ತೆ ಅನ್ಸುತ್ತೆ.
ಹಾ correct correct. Ready? One more. ಓಹೋ ಮೋಸ್ಟ್ಲಿ ಇವನು ಕರೆದ್ರೆ ಫಾಸ್ಟ್ ಆಗಿ. ಆಕ್ಷನ್.
ಓಹೋ, ಇವನ್
ಮೋಸ್ಟ್ಲಿ ಇವನು ಕರೆದ್ರೆ. ಆಕ್ಷನ್.
ಮೋಸ್ಟ್ಲಿ ಇವನ್ ಕಡ್ಲೆ
ಫಾಸ್ಟ್ ಆಗಿ ಬಾಲ ಅಲ್ಲಾಡ್ಸುತ್ತೆ. ಆಕ್ಷನ್. ಓಹೋ ಮೋಸ್ಟ್ಲಿ ಇವನು ಕರೆದ್ರೆ. ಆಕ್ಷನ್.
ಓಹೋ, ಮೋಸ್ಟ್ಲಿ ಇವನ್ ಕಡ್ಲೆ
ಫಾಸ್ಟ್ ಆಗಿ ಬಾಲ ಅಲ್ಲಾಡ್ಸುತ್ತೆ. ಓಹೋ ಮೋಸ್ಟ್ಲಿ ಇವನು ಕರೆದ್ರೆ. ನೋಡ್ತಾ ಇರೋ. ಆಕ್ಷನ್.
ಓಹೋ, ಇವನ್ ಕಡ್ಲೆ ಮೋಸ್ಟ್.
ಅಲ್ಲ, ಓಹೋ ಮೋಸ್ಟ್ಲಿ ಇವನು ಕರೆದ್ರೆ. ಆಕ್ಷನ್.
ಓಹೋ, ಮೋಸ್ಟ್ಲಿ ಇವನ್ ಕಡ್ಲೆ ಅದು ಫಾಸ್ಟ್ ಬಾಲ್ ಅಲ್ಲಾಡ್ಸತ್ತೆ.
ನಾನು ನಗ್ಬೇಕಿತ್ತು, ನನ್ನನ್ನು ಯಾಕೆ ನೋಡಿದೆ? ರೆಡಿ? ಒನ್ ಮೋರ್. ಓಹೋ ಮೋಸ್ಟ್ಲಿ ಇವನು ಕರೆದ್ರೆ. ಓಹೋ ಮೋಸ್ಟ್ಲಿ ಇವನು ಕರೆದ್ರೆ. ಆ್ಯಕ್ಷನ್.
ಓಹೋ, ಮೋಸ್ಟ್ಲಿ ಇವನ್ ಕಡ್ಲೆ ಅದು ಫಾಸ್ಟ್ ಬಾಲ್ ಅಲ್ಲಾಡ್ಸತ್ತೆ.
ಹಾಂ ನನ್ನನ್ನೆಲ್ಲ ನೋಡ್ದೆ ಸಂಭ್ರಮ. ರೆಡಿ? One more.
Mostly ಇವನ್ ಕಡ್ಲೆ
ಫಾಸ್ಟಾಗಿ ಬಾಲ ಅಲ್ಲಾಡ್ಸುತ್ತೆ.
ಫಾಸ್ಟ್ ಬಾಲ್ ಅಲ್ಲಾಡ್ಸತ್ತೆ.
ಇಲ್ಲ, ನಿನ್ಗೆ ಗೊತ್ತಾಗ್ಲಿಲ್ಲ ಅಂದ್ರೆ ಇಲ್ಲೇ ನೋಡ್ತಾ ಇರು, ಅವ್ರು ಹೇಳ್ತಾರೆ, ಆಯ್ತಾ?
ಹಾಂ ಕರೆಕ್ಟ್. ಹಾಂ ಓ ರೆಡ್ ನೋಡ್ತಾ ಇರು. ಓಹೋ ಮೋಸ್ಟ್ಲಿ ಇವನು, ಓಹೋ ಮೋಸ್ಟ್ಲಿ ಇವನು ಕರೆದ್ರೆ. ಆ್ಯಕ್ಷನ್.
ಓಹೋ,
ಇದೇ ನೋಡ್ತಾ ಇರೋ ನಾನು ನಿಮಗೆ. ಇವ್ನು ನಗ್ತಾ ಇರು, ನಗ್ತಾ ಇರು. ಆ್ಯಕ್ಷನ್.
ಏನು ಮನ್ಸಲ್ಲಿ ಮಂಡಿಗೆ ತಿಂತಿದ್ಯಾ?
ಏನು ಹೇಳು ಪರವಾಗಿಲ್ಲ. ಹೆಂಗೆ ಝೀರೋ ಸೈಜು
ಹೆಂಗೆ ಝೀರೋ ಸೈಜು ಹೀರೋ ತರ ಆಗ್ತಿದೀನಿ.
ಹೀರೋ ಥರ ಆಗ್ತಿದ್ದೀನಿ. ಹಾಂ ಹೇಳು.
ನಂಗೇನು ಬೇಜಾರಿಲ್ಲ.
ನಂಗೇನು ಬೇಜಾರಿಲ್ಲ.
ಅದಕ್ಕೆ
ಅದಕ್ಕೆ ದಿನದಿಂದ ದಿನಕ್ಕೆ ಸ್ಮಾರ್ಟ್ ಆಗ್ತಿದ್ದೀನಿ.
ಹಾ ನೋಡು.
ನೋಡು.
ಹೆಂಗೆ?
ಹೆಂಗೆ?
ಝೀರೋ ಸೈಜು.
ಝೀರೋ ಸೈಜ್.
ಈ ಝೀರೋ ಸೈಜ್ ಮೇಲಿನ ಕಡೆ.
ಈ ಝೀರೋ ಸೈಜ್ ಹೀರೋ ತರ ಆಗ್ತಿದ್ದೀನಿ.
ಹೀರೋ ಥರ ಆಗ್ತಿದ್ದೀನಿ. ಹಾ, ನಂಗೇನು ಬೇಜಾರಿಲ್ಲ.
ನನ್ಗೇನ್ ಬೇಜಾರು.
ಇದ್ದೀರಾ?
ಮುಂದ್ಕೊಂಡಿದ್ದೀರಾ?
ಹಾ, ರೆಡಿ, ಹೋಗು. ರೆಡಿ ರೆಡಿ ಪುಟ್ಟ, ಫಾಸ್ಟ್ ಫಾಸ್ಟ್.
ಇಲ್ಲ ಮ್ಯಾಮ್.
ಇಲ್ಲಿ ಬಾರೋ.
ಇಲ್ಲೇ ಇರೋ, ಅಲ್ಲಿ ಹೋಗು ಅಂತ ಯಾರು ಹೇಳಿದ್ದು?
ಬಾ ಬಾ ಬಾ, ಅಲ್ಲೇ ಇರು ಅಲ್ಲೇ ಇರು ಪುಟ್ಟ.
ಎಸ್
ಹಂಗೆಲ್ಲ ನಿಲ್ ನೋಡು. ಲೇಟ್ ಆದರೆ ನಂಗೆ ಗೊತ್ತಿಲ್ಲ, ಕತ್ಲಾದ್ರೆ ಮತ್ತೆ ನಾಳೆನೂ ಇಲ್ಲೇ ಇರ್ಬೇಕಾದ್ರೆ. ರೆಡಿ?
ಮ್ಯಾಮ್, ಹಿಂಗ.
ಹಾಂ ಹಾಂ, ನೀವು ಹೀರೋಣ ಒಣ್ಕೊಂಡಿದ್ದೀರಾ? ನೋಡ್ತಾ ಇರು ನೋಡ್ತಾ ಇರು, ಹೊಡಿತಾರಿಲ್ಲ ಅಂದರೆ ಒಂದು ಬೀಳುತ್ತೆ ಇವಾಗ. ನೋಡ್ತಾ ಇರು ಕಣ್ಣು.
ರೋಲಿಂಗ್.
ಆಕ್ಷನ್.
ಹಾ, ನೀವು ಹೀರೋನಾ?
ಒಣ್ಕೊಂಡಿದ್ದೀರಾ?
ಉಣ್ಕೊಂಡಿದ್ದೀರಾ?
ರೆಡಿ, ಆಕ್ಷನ್.
ಹಾ.
ಕಾಮಿಡಿ ಆಗ್ತೀರಾ?
ರೋಲಿಂಗ್.
ಆಕ್ಷನ್.
ಹೀರೋ ಆಗಲ್ಲ, ಕಾಮಿಡಿ ಆಗ್ತೀರಾ. ಸ್ವಲ್ಪ ನೀಟಾಗಿ ತಿನ್ನಿ.
ಚೆನ್ನಾಗಿ ತಿನ್ನಿ. ರೆಡಿ. ಹೀರೋ ಆಗಲ್ಲ, ಕಾಮಿಡಿ ಆಗ್ತೀರಾ? ನೋಡ್ತಾ ಇರು. ಆಕ್ಷನ್.
ನೀವು ಫೋರ್ತ್ ಸ್ಟ್ಯಾಂಡರ್ಡು, ಹೆಂಗಿರ್ಬೇಕಿತ್ತು?
ಅದನ್ನ ಹಿಂಗೆ ಮಾಡು, ಹೆಂಗಿರ್ಬೇಕಿತ್ತು ಕಾಮಿಡಿ ಸ್ವಲ್ಪ. ಹಾಂ, ರೆಡಿ. ಹಾಂ, ಆಕ್ಷನ್.
ನಾನು ಫಸ್ಟ್ ಸ್ಟ್ಯಾಂಡರ್ಡು, ನೀವು ಫೋರ್ತ್, ಹೆಂಗಿರ್ಬೇಕಿತ್ತು? ಅರ್ಥ ಇಲ್ಲ.
ನಾಲ್ಗೆನಾ ಹಲ್ಲಿಗೆ ಅನ್ನು.
ಅಯ್ಯೋ ಪಾಪ, ಅಯ್ಯೋ ಪಾಪ.
ಅಯ್ಯೋ ಪಾಪ. ಹಾ, ಅಷ್ಟೇ, ಕರೆಕ್ಟ್. ಅದೇ ನೋಡ್ತಾ ಇರು. ಅಯ್ಯೋ ಎಲ್ರಿಗೂ ನನ್ನ ಕಂಡ್ರೆ ಹೊಟ್ಟೆ ಉರಿ. ಮಾನಿಟರ್ ಮಾಡು.
ಎಲ್ರಿಗೂ ನನ್ನನ್ ಕಂಡ್ರೆ ಹೊಟ್ಟೆ ಉರಿ. ಒಬ್ರಾದ್ರೂ ಅಂಬರೀಷ ಚೆನ್ನಾಗಾಗಿದೆ ಅಂತ,
ಲೋ ಆರಾಮ್ಸೆ ಹೇಳೋ. ಲೋ ಅಂಬರೀಷ ಎಷ್ಟು ಚೆನ್ನಾಗಾಗಿದ್ಯಾ ಅಂತ ಹೇಳೋದೇ ಇಲ್ಲ.
ಲೋ ಅಂಬರೀಷ ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳೋದೇ ಇಲ್ಲ.
ಎಷ್ಟು ಚೆನ್ನಾಗಿದೆ, ನೀನು ಚೆನ್ನಾಗಿ ಮುಖ ಮಾಡಿ, ಇಲ್ಲಾಂದ್ರೆ ನೀನು ಕೆಡ್ದಾಗ ಮುಖ ಮಾಡಬೇಡ.
ಎಷ್ಟು ಚೆನ್ನಾಗಿದ್ಯಾ,
ಎಷ್ಟು ಚೆನ್ನಾಗಿದ್ಯಾ, ನೀನು ಚೆನ್ನಾಗಿ ಮುಖ ಮಾಡೋ ಅಂತ ಬೇರೆ, ಅದು ಚೆನ್ನಾಗಿದ್ಯಾ ಅಂತ ಹೇಳೋದೇ ಇಲ್ಲ.
ಎಷ್ಟು ಚೆನ್ನಾಗಿದ್ಯಾ ಅಂತ ಹೇಳೋದೇ ಇಲ್ಲ. ಚೆನ್ನಾಗಿದ್ಯಾ ಅಂತ ಹೇಳೋದೇ ಇಲ್ಲ.
ಯಾಕೆ ಜೋಡಿಸ್ತೀಯಾ?
ಅಂತ ಚೆನ್ನಾಗಿದೀಯಾ ಅಂತ ಹೇಳೋದೇ ಇಲ್ಲ.
ಚೆನ್ನಾಗಿದ್ಯಾ ಅಂತ ಹೇಳೋದೇ ಇಲ್ಲ. ರೆಡಿ.
ರೆಡಿ, ಹಂಗೆ ನಿಂತು ಅಳ್ಳಾಡ್ಬೇಡ. ರೆಡಿ.
ಎಲ್ರಿಗೂ ನನ್ನ ಕಂಡ್ರೆ ಹೊಟ್ಟೆ ಉರಿ.
ರೋಲಿಂಗ್.
ಆಕ್ಷನ್. ಹ್ಞೂ ಹ್ಞೂ ಅಲ್ಲ, ಅದನ್ನ ಹಾಕೊಂಡು ನೋಡಬೇಕು. ರೆಡಿ, ಆ್ಯಕ್ಷನ್. ಹಿಂಗೆ ಅನ್ಬಾರ್ದು, ನೋಡ್ತಾ ಇರು. ಆ್ಯಕ್ಷನ್
ಚೆನ್ನಾಗಿದ್ರೆ ಹೇಳು
ಅಂತ ಅವಳನ್ನ ನೋಡಬಾರ್ದು.
ಅಂತ ಅಲ್ಲೇ ಇರ್ಬೇಕು.
ಇಲ್ಲ, ಹಿಂಗೆ ನೋಡು, ಚೆನ್ನಾಗಿದ್ರೆ ತಾನೇ ಹೇಳೋದು. ಹಿಂಗೆ ನೋಡ್ತಾ ಇರು. ಆ್ಯಕ್ಷನ್.
ಚೆನ್ನಾಗಿದ್ರೆ ತಾನೇ ಹೇಳೋದು.
ಓಕೆ, ಆದರೆ ಜೋರು ವಾಯ್ಸು ಒಳಗಡೆಯಿಂದ ಚೆನ್ನಾಗಿದ್ರೆ ತಾನೇ ಹೇಳೋದು. ನೋಡ್ತಾ ಇರು. ಆ್ಯಕ್ಷನ್.
ಚೆನ್ನಾಗಿದ್ರೆ ತಾನೇ ಹೇಳೋದು.
ಓಕೆ, ಯಾಕೆ ನೋಡಿದೆ? ಕರೆಕ್ಟಾಗಿತ್ತು. ಒನ್ ಮೋರ್.
ರೆಡಿ. ವಾಯ್ಸ್ ಇನ್ನೂ ಜೋರು ಮಾಡು, ಕೇಳು.
ಇನ್ನು ಚೆನ್ನಾಗಿದ್ರೆ ತಾನೇ ಹೇಳೋದು. ನೋಡ್ತಾ ಇರು, ಐಸ್ ಐಸ್ ಆಕ್ಷನ್.
ಚೆನ್ನಾಗಿತ್ತೆ ತಾನೇ ಹೇಳೋದು.
ನನ್ನನ್ನು ಯಾಕೆ ನೋಡಿದೆ, ಅವರನ್ನು ಯಾಕೆ ನೋಡಿದೆ? ಒನ್ ಮೋರ್ ಮಾಡ್ತಾನೆ ಇರು, ನಂಗೇನು ಅಂತ ಹಿಂಗೆ ನಗ್ತಾ ಇರು ಸೈಡು. ಚೆನ್ನಾಗಿದ್ರೆ ತಾನೇ ಹೇಳೋದು. ಅಲ್ಲಿವರೆಗೂ ಬಾಯಿ ಮುಚ್ಚಬೇಡ, ನೋಡ್ತಾ ಇರು, ನೋಡ್ತಾ ಇರು, ನೋಡ್ತಾ ಇರು. ಫಾಸ್ಟು ಆಕ್ಷನ್.
ಚೆನ್ನಾಗಿತ್ತೆ ತಾನೇ ಹೇಳೋದು.
ನನ್ನ ನೋಡ್ತಾ ಇರು, ಆಕ್ಷನ್.
ಹೋಗಿ.
ಚೆನ್ನಾಗಿತ್ತೆ ತಾನೇ ಹೇಳೋದು.
ಕರೆಕ್ಟು, ಅಲ್ಲೇ ಬಗ್ಗು, ಹಿಂಗೆ ಬಗ್ಗಿರ್ಬೇಕು ಕಣ, ಎದ್ದೇಳ್ಬಾರ್ದು, ಎದ್ದೇಳ್ಬಾರ್ದು.
ಇಲ್ಲಿ ಯಾಕೆ ನೋಡ್ತೀಯಾ? ಅವ್ರನ್ನ ನೋಡಬಾರ್ದು.
ಕರೆಕ್ಟಾಗಿ ಮಾಡಿದ್ಯಾ, ಎದ್ದೇಳ್ಬಾರ್ದು. ನೋಡ್ತಾ ಇರು, ಹಿಂಗು ರೈಸ್ ನೋಡು ಸ್ಮೈಲಲ್ಲಿ, ಅವನನ್ನ ಐಸ್ ನೋಡು. ಆಕ್ಷನ್.
ಚೆನ್ನಾಗಿತ್ತೆ ತಾನೇ ಹೇಳೋದು.
ಹೇಳೋದು ನುಂಗ್ಬಿಟ್ಟೆ ಅಕ್ಷರ, ಹೇಳೋದು ನೋಡ್ತಾ ಇರು. ಆಕ್ಷನ್.
ಚೆನ್ನಾಗಿತ್ತೆ.
ಅದು ಜೋರು ಜೋರು ಎನರ್ಜಿ. ಹಾ, ಚೆನ್ನಾಗಿದ್ಯಾ ಚೆನ್ನಾಗಿದ್ಯಾ ಅಂದೆ. ರೆಡಿ, ಎನರ್ಜಿ ಹಿಂಗೆ. ಅದಿರ್ಲಿ, ಆಟ ಆಡಕ್ ಬರ್ತೀಯನೋ? ಹೋಮ್ವರ್ಕ್ ಇದ್ರೆ ಮುಗಿಸ್ಕೊಂಬಾ, ಮಾತಾಡ್ತಾ ಬಾ ಹಿಂದೆ ಹಿಂದೆ. ಅದಿರ್ಲಿ, ಆಟ ಆಡಕ್ ಬರ್ತೀಯನೋ?
ಅದಿರ್ಲಿ ಮಾತಾ
ಆಟ ಆಡಕ್ ಬರ್ತೀಯನೋ?
ಅದೆಲ್ಲ ಆಟ ಬರ್ತೀಯೋ?
ಹೋಮ್ವರ್ಕ್ ಇದ್ರೆ ಮುಗಿಸ್ಕೊಂಬಾ.
ಹೋಮ್ವರ್ಕ್ ಇದ್ರೆ ಮುಚ್ಕೊಂಬಾ.
ಹಾ, ಈ ಕಡೆ ಟರ್ನ್, ಹಾಫ್ ಹಾಫ್. ಹೋಮ್ವರ್ಕ್ ಇದ್ರೆ ಮುಗಿಸ್ಕೊಂಬಾ.
ಹೋಮ್ವರ್ಕ್ ಇದ್ರೆ ಮುಗಿಸ್ಕೊಂಬಾ.
ಹಾ, ಅಲ್ಲೇ ಇರು, ಪರವಾಗಿಲ್ಲ, ಇಲ್ಲೇ ಇರು, ಬೀಳ್ತೀಯ. ಅದಿರ್ಲಿ, ಆಟ ಆಡಕ್ ಬರ್ತೀಯನೋ? ಹಿಂಗೆ ನೋಡು, ನನ್ನ ನೋಡು ಹಿಂಗೆ. ಅದಿರ್ಲಿ, ಆಟ ಆಡಕ್ ಬರ್ತೀಯನೋ? ಹೋಮ್ವರ್ಕ್ ಇದ್ರೆ ಮುಗಿಸ್ಕೊಂಬಾ. ಆ ಥರ ರೆಡಿ. ಅದಿರ್ಲಿ, ಆಟ ಆಡಕ್ ಬರ್ತೀಯನೋ? ಹೋಮ್ವರ್ಕ್ ಇದ್ರೆ ಆಕ್ಷನ್.
ಅದಿರ್ಲಿ ಆಟ ಬರ್ತೀಯನೋ? ಅಚ್ಚರಿ ಹೋಮ್ವರ್ಕ್ ಇದ್ರೆ ಮುಗಿಸ್ಕೊಂಬಾ.
ನೀನ್ ಎಲ್ಲ ಕರೆಕ್ಟ್, ನನ್ನನ್ನು ನೋಡೋದೇನಕ್ಕೆ? ರೆಡಿ, ಒನ್ ಮೋರ್. ಎಲ್ಲ ಸರಿ ಮಾಡ್ತೀಯ, ನನ್ನನ್ನು ನೋಡ್ತೀಯ ಕ್ಯಾಮ್ರಾದಲ್ಲಿ
ಇವ್ರನ್ನ.
ಮ್ಯಾಮ್ ಅಚ್ಚರಿ ಹೋಮ್ವರ್ಕ್ ಇದ್ರೆ ಮುಗಿಸ್ಕೊಂಬಾ.
ಅಷ್ಟೇ, ಅವನನ್ನು ನೋಡ್ತಾ ಇರು. ಕರೆಕ್ಟಾಗಿ ಮಾಡಿದ್ಯಾ ಫಸ್ಟ್. ಅದು ಸರಿ, ಆಟ ಆಡಕ್ ಬರ್ತೀಯನೋ? ಆಕ್ಷನ್.
ಅಚ್ಚರಿ ಆಟದಕ್ಕೆ ಬರ್ತೀಯನೋ? ಅಚ್ಚರಿ ಹೋಮ್ವರ್ಕ್ ಇದ್ರೆ ಮುಚ್ಕೊಂಬಾ.
ಹಾಂ, ಸ್ವಲ್ಪ ಇದಾಯ್ತು, ಪರವಾಗಿಲ್ಲ.
ಕೊಡಲ್ಲ.
ಹಾಂ, ಹಿಂಗೆ ಕ್ರಾಸಿದ್ದೆ. ಹಾಂ ಹಾಂ, ಯಾಕೆ ಬಂದ್ಬಿಡು,
ಹಾ, ಯಾಕೆ ಬಂದಿದ್ದು?
ಹಿಂಗೆ ಬಂದ್ಬಿಡು.
ಹಾ, ಯಾಕೆ ಬಂದಿದ್ದು?
ಯಾರಿಗೂ 5 ಪೈಸಾನು ಕೊಡಲ್ಲ.
ಯಾಕೆ 5 ಭಾಷೆನೂ ಕೊಡಲ್ಲ.
ಹಾಂ, ರೆಡಿ. ಯಾಕೆ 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 ಬಂದ್ಬಿಡು.
ಬಂದಿ. ಹಾ, ಬಂದಿದ್ದು. ಹಾ, ಯಾಕೆ ಬಂದಿದ್ದು? 5 ಪೈಸಾನು ಕೊಡಲ್ಲ.
ಹಾಂ, ಯಾರಿಗೂ ಕೊಡಲ್ಲ.
ಮ್ಯಾಮ್ ಕಣ್ಣನೊದ್ದ.
ಕಣ್ಣೇ ನೋಡ್ದಾ? ರೆಡಿ. ಹಾಂ, ಯಾಕೆ ಬಂದ್ಬಿಡು. ಆ್ಯಕ್ಷನ್.
ಹಾ, ಯಾಕೆ ಬಂದಿದ್ದು? 5 ರೂಪಾಯಿನೂ ಕೊಡಲ್ಲ.
5 ಪೈಸಾನ ಯಾರಿಗೂ ಕೊಡಲ್ಲ.
5 ಪೈಸಾನು ಯಾರಿಗೂ ಕೊಡಲ್ಲ.
ಹಾಂ ಹಾಂ, ಯಾಕೆ ಬಂದ್ಬಿಡು ನೋಡು. ಆ್ಯಕ್ಷನ್.
ಹಾ, ಯಾಕೆ ಬಂದಿದ್ದು? 5 ರೂಪಾಯಿನೂ ಕೊಡಲ್ಲ.
5 ಪೈಸಾನು ಯಾರಿಗೂ ಕೊಡಲ್ಲ.
5 ಪೈಸಾ.
ಆ ಕಣ್ಣೇ ನೋಡ್ಬೇಕು, ಇಲ್ಲಾಂದ್ರೆ 20 ಸಲ ಆಗತ್ತೆ ನನಗೇನು. ಹಾಂ, ಯಾಕೆ ಬಂದ್ಬಿಡು, ನೋಡ್ತಾ ಇರು, ಕಣ್ಣು ನೋಡು. ಆ್ಯಕ್ಷನ್.
ಹಾ, ಯಾಕೆ ಬಂದಿದ್ದು? 5 ಪೈಸಾನು ಕೊಡಲ್ಲ.
ಓಕೆ, ನಾ ಕಟ್ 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 ಹೇಳ್ದೆ. ಇನ್ನು ಒನ್ ಮೋರ್ ಸರ್. ರೆಡಿ?
5 ಪೈಸಾನು ಯಾರಿಗೂ ಕೊಡಲ್ಲ.
ಚೆನ್ನಾಗಿ. ಯಾರಿಗೂ ಕೊಡಲ್ಲ. ಹಾಂ, ಯಾಕೆ ಬಂದ್ಬಿಡು. ಆ್ಯಕ್ಷನ್.
ಹಾ, ಯಾಕೆ ಬಂದ್ಬಿಡು? ಹೌದು, ನಂಗೆ ಸುಳ್ಳು ಹೇಳಕ್ ಬರಲ್ಲ, ದುಡ್ಡೇ ಜಾಸ್ತಿ.
ನನಗೆ ಸುಳ್ಳು ಹೇಳಕ್ ಬರಲ್ಲ, ದುಡ್ಡೇ ಜಾಸ್ತಿ.
ನೋಡಿ,
ಆ್ಯಕ್ಷನ್.
ಹಾ ಹೌದು, ನಂಗೆ ಸುಳ್ಳು ಹೇಳಕ್ ಬರಲ್ಲ, ದುಡ್ಡೇ ಜಾಸ್ತಿ.
ದುಡ್ಡೇ ಜಾಸ್ತಿ. ಕಣ್ಣು ನೋಡ್ಕೊಂಡು ಹೇಳು. ಹಾಂ ಹ್ಞೂ ಹೌದು, ನನಗೆ ಸುಳ್ಳು ಹೇಳಕ್ ಬರಲ್ಲ.
ನಮ್ದೆಲ್ಲ
ಆ್ಯಕ್ಷನ್.
ಹೌದು ಮಾತಾಡಲ್ವಾ?
ಹೌದಾ?
ಹೌದಾ?
ಅಲ್ಲ, ನಂದು ನಂದು. ಹ್ಞೂ ಹೌದು, ನನಗೆ ನೀನು ಹೆಲ್ಪ್ ನನಗೆ. ಹ್ಞೂ ಹೌದು, ಹೆಲ್ಪ್ ಮಾಡಲ್ಲ ಅಂದವ್ರ ಜೊತೆ ಏನು ಮಾತಾಡೋದು, ಹೋಗಿ ನೀನು ಮಾತಾಡ. ಹ್ಞೂ ಹೌದು, ಹೆಲ್ಪ್ ಹಂಗೆಲ್ಲ ಮಾಡಬಾರ್ದು.
ಇವತ್ತಿಲ್ಲ ಸರ್, ನಾಳೆ.
ಮಾಮೂಲಿಯಾಗಿ ಮನೇಲಿ ಹೆಂಗೆ ಮಾಡ್ತೀಯಾ? ಹ್ಞೂ ಹೌದು, ಹೆಲ್ಪ್ ಮಾಡಲ್ಲ ಅಂದವ್ರ ಜೊತೆ ನಾನು ಮಾತಾಡಲ್ಲ, ಹೋಗು.
ನಾಳೆ. ಹಾಂ, ಗುರುವಾರ ಶನಿವಾರ ಅಂದಿದ್ದಲ್ಲ.
ಹ್ಞೂ ಹೌದು, ಹಂಗೆಲ್ಲ ಮಾತಾಡಬೇಡ.
ಹಾಂ,
ಹೌದು, ಹೆಲ್ಪ್ ಮಾಡಲ್ಲ ಅಂದವ್ರ ಜೊತೆ ಮಾತಾಡಲ್ಲ, ಹೋಗು.
ಒಂದು 3 ಗಂಟೆ ಆಗ್ಬೋದು.
ನಮ್ಗೆ ಗೊತ್ತದಲ್ಲ.
ಹಾಂ,
ಹಾಂ, ಈ ಕಡೆ ಇದ್ದಾನೆ. ಹಾಂ ಆಯ್ತು, ಹೋಗ್ತೀನಿ.
ಆಯ್ತು ಹೋಗ್ತೀನೋ ಅಂತ ಹೋಗ್ಬೇಕಾ?
ಇನ್ನೂ ಅರ್ಜೆಂಟ್ ಶುರು ಆಯ್ತಾ? ಇರು ಹೇಳ್ತೀನಿ. ಆಯ್ತು ಹೋಗ್ತೀನಿ. ಬಗ್ಗು ಮಾಡ್ಕೊ, ಮಾನಿಟ್ರ್ ಬೈತಾರೆ.
ಹೋಗ್ತೀನಿ ಅಂದ್ರಲ್ವಾ, ಅದಕ್ಕೆ ಕನ್ಫ್ಯೂಸ್ ಆಯ್ತು.
ಹೌದಾ, ನೋಡ್ಕೊ. ಆಯ್ತು ಹೋಗ್ತೀನಿ, ಬಾಯ್.
ಆಯ್ತು ಹೋಗ್ತೀನಿ, ಬಾಯ್.
ಅವಳ ಮುಖಕ್ಕೆ ಹತ್ರ ಬಾಯ್.
ಹೌದು ಹೋಗ್ತೀನಿ, ಬಾಯ್.
ಇಲ್ಲಿ ಸಹ ಹತ್ರ ಮುಖಕ್ಕೆ,
ಹೌದು ಹೋಗ್ತೀನಿ, ಬಾಯ್.
ಮುಖದ ಹತ್ರ ಕೈತಾ.
ಹೌದು ಹೋಗ್ತೀನಿ, ಬಾಯ್.
ಹಾ ಕಲೆಕ್ಟ್ ಇಲ್ಲ. ಹಿಂಗೆ ಪುಟ. ಹೌದು ಹೋಗ್ತೀನಿ, ಬಾಯ್. ಹಾ ಹಂಗೆ ಅಂತ ಹೋಗು. ಅವನು ಹೋದ್ಮೇಲೆ ನೀನ್ ನೋಡು, ನೀನ್ ನೋಡ್ಕೊಂಡು ಹಿಂಗೆ ಅವನನ್ನು ಹಿಂಗೆ ಹೋಗ್ತಾನೆ ನೋಡ್ಕೊಂಡು ಹಿಂಗೆ ಕೂತ್ಕೊ ನೋಡ್ಕೊಂಡು ಅಷ್ಟೇ.
ಮ್ಯಾಮ್ ಹಂಗ ಹೋಗ್ಬೇಕಾ ನಾನು?
ನೀನ್ ಹಿಂಗೆ ಹೋಗು. ರೆಡಿ ರೆಡಿ ರೆಡಿ.
ಹಿಂಗ್ ಹೋಗ್ಬೇಕು, ಹಿಂಗ್ ಹೋಗ್ಬೇಕು.
ಹಾ
ರೋಲಿಂಗ್.
ಆಕ್ಷನ್.
ಹೌದು ಹೋಗ್ತೀನಿ, ಬಾಯ್.
ಅಲ್ಲ ಬಾಯ್ ಮುಖದ ಹತ್ರ. ಹೌದಾ, ಟಕ್ ಅಂತ ಹೌದಾ ಹೇಳು.
ಹೌದಾ ಹೋಗ್ತೀನಿ, ಬಾಯ್.
ಇಲ್ಲಿ ಬಗ್ಗು ಬಾ, ಹಿಂಗೆ ತರಬೇಕು. ಹಾ ಸಾರಿ, ಅಷ್ಟು ಅಷ್ಟು ದೂರ ತರಬೇಕು. ರೆಡಿ. ಹೌದಾ ಹೋಗ್ತೀನಿ ಬಾಯ್ ಹಂಗೆ.
ಹೌದಾ ಹೋಗ್ತೀನಿ, ಬಾಯ್. ಹಂಗ
ಹಾ ಹಾ ಹೌದು.
ಕರೆಕ್ಟ್ ಎತ್ಕಪ್ಪ, ಅವ್ನು ಬಂದು ಕೂತ್ಕೋತಾನಲ್ಲ.
ಅರೆ ಏನಿದು, ಎಲ್ಲರೂ ಬಂದಿದ್ದೀರಾ ಯಾಕೆ?
ಇವರೇ ಕರ್ಕೊ ಬಂದು. ನಿಮ್ಗೆ ಹುಷಾರಿಲ್ಲ ಅಂತ ಹೇಳಿದ್ರು, ನನ್ನ ಇಂಜೆಕ್ಷನ್ ಹಾಕ್ಸಂದ್ರಂತ ನಿಜಾನಾ? ನಿಮ್ಗೆ ಏನಾದ್ರೂ ಆದ್ರೆ ನಮ್ಗೆ ಅಳು ಬರುತ್ತೆ. ಈ ಜ್ವರಕ್ಕೆ ಬುದ್ಧಿನೇ ಇಲ್ಲ. ಯಾರ್ ಬರ್ಬೇಕು ಅಂತ ಅದಕ್ಕೇನ್ ಗೊತ್ತಿರುತ್ತಾ? ಸುಮ್ ಸುಮ್ನೆ ಜ್ವರಕ್ಕೆ ಬೈಬಾರ್ದು. ಇವಾಗ ಹೇಗಿದೆ ಅಂತ ನೋಡೋಣ. ಮೈ ಸುಡ್ತಿದೆ.
ಸುಮ್ಮನಿರಿ, ಮಲ್ಗಿ ಮಲ್ಗಿ ಮೈ ಬಿಸಿ ಇದೆ ಅಷ್ಟೇ. ಅದು ಸರಿ, ನನಗೆ ಕೆಮ್ಮು, ನೆಗಡಿ, ಜ್ವರ, ಗಂಟ್ಲು ನೋವು ಬಂದಿದೆ ಅಂತ ನಿಮಗೆ ಯಾರು ಹೇಳಿದ್ದು? ಹೇಳ್ಬೇಡ ಅಂತ ಹೇಳಿದ್ನಲ್ಲ.
ನಮ್ಗೇನ್ ಗೊತ್ತಾಗಿಲ್ಲಲ್ವಾ? ನೀವೆಷ್ಟೇ ಮುಚ್ಚಿಟ್ರು ದೇವ್ರು ಹೇಳ್ತಾನೆ.
ದೇವ್ರ್ ಬಂದು ನಂಗೆ ಕನ್ಸಲ್ಲಿ ಹೇಳ್ದ.
ಇವಾಗ ನವರಾತ್ರಿ ಅಲ್ವಾ, ತಾಯಿ ಬಂದ್ರು ಹೇಳೋದ್ರಂತೆ, ಅದು ಬೆಳಗ್ಗೆನೆ ಕನ್ಸಲ್ಲಿ ಅಲ್ವೇನು?
ಓ, ಅಷ್ಟೊಂದು ಹಚ್ಕೊಂಡಿದ್ದೀರಾ ನನ್ನನ್ನ? ಯಾಕೆ ಕೇಳಿದೆಲ್ಲ ಕೊಡಿಸ್ತೀನಿ ಅಂತನಾ?
ಬರೀ ತಿನ್ನೋದಕ್ಕಲ್ಲ, ಎಲ್ಲದಕ್ಕೂ ಸಪೋರ್ಟ್ ಮಾಡ್ತೀರಾ. ಹ್ಞೂ ಅಣ್ಣ, ನೀವ್ ಹೇಳೋದೆಲ್ಲ ಅಪ್ಪ ಕೇಳ್ತಾರೆ.
ನೀವ್ ಹೇಳೋದೆಲ್ಲ ಒಳ್ಳೇದಕ್ಕೆ ಅಂತ ಅವ್ರಿಗೂ ಗೊತ್ತು. ನೀವು ಬೀದಿಲಿ ಓಡಾಡಿದ್ರೆ ಎಲ್ರಿಗೂ ಭಯ ಇರುತ್ತೆ ಗೊತ್ತಾ? ಅಣ್ಣನ್ ಫ್ರೆಂಡ್ಸ್ ಬಂದ್ರಂತ ಎಲ್ರು ಕರೀತಾರೆ ನಮ್ಮನ್ನ.
ನಿಮಿಗೋಸ್ಕರ ಎಲ್ರು ದೇವ್ರ ಹತ್ರ ಬೇಡ್ಕೊಂಡು ಹರಕೆ ಹೊತ್ಕೊಂಡಿದೀವಿ.
ಅಯ್ಯಯ್ಯೋ, ಏನೇನೋ ಮಾಡಕ್ ಹೋಗ್ಬೇಡ್ರೋ, ಎಲ್ರಿಗೂ ಬರೋ ಹಾಗೆ ನನಗೂ ಜ್ವರ ಬಂದಿದೆ. ಒಂದ್ ವಾರ ರೆಸ್ಟ್ ಮಾಡಿದ್ರೆ ಸರಿ ಹೋಗುತ್ತೆ. ನೀವೆಲ್ಲ ನನ್ನಿಂದ ಒಂದ್ ಸ್ವಲ್ಪ ದೂರ ಇರಿ, ನನಗೆ ನೆಗಡಿ ಆಗಿದೆ, ಸ್ಪ್ರೆಡ್ ಆದ್ರೆ ಕಷ್ಟ.
ಆದ್ರೆ ನಿಮ್ಗೆ ಜ್ವರ ಬರ್ಬಾರ್ದು, ಅದ್ ನಮ್ಗೆ ಇಷ್ಟ ಇಲ್ಲ.
ಶೀತನೂ ಬರ್ಬಾರ್ದು.
ಮೊದ್ಲು ಜರ್ಕಿನ್ ಹಾಕೊಳ್ಳಿ, ಗಾಳಿಗೆ ಮೈ ಬಿಡ್ಕೊಂಡಿರ್ಬೇಡಿ. ನೋಡಿ ಅಣ್ಣ, ಅಮ್ಮನೂ ನಿಮ್ಮನ್ನ ಇಷ್ಟ ಚೆನ್ನಾಗಿ ನೋಡ್ಕೊಂಡಿರಲ್ಲ ಅನ್ಸುತ್ತೆ. ನೀವೇ ಪುಣ್ಯವಂತರು, ನಮ್ಮನ್ ಕೇಳೋರೇ ಇಲ್ಲ ಬಿಡಿ. ನಿಮ್ಗೆ ಜ್ವರ ಬಂದ್ರೆ ಇಷ್ಟು ದೊಡ್ಡ ಇಂಜೆಕ್ಷನ್ ಹಾಕ್ಸ್ತೀವಿ, ಮತ್ತೆ ಫುಲ್ ಮಾತ್ರೆ ನುಂಗಿಸ್ತೀವಿ, ಫುಲ್ ಸಿರಪ್ ಕೊಡ್ತೀವಿ, ಕಹಿ ಕಹಿ.
ಜೊತೆಗೆ ಬ್ರೆಡ್, ಸಪ್ಪೆ ಬೇಳೆ ಸಾರು ಕೊಡ್ತೀವಿ.
Thanks ಕಣ್ರೋ. ಮಕ್ಳು ಪ್ರೀತಿ ದೇವ್ರ ಪ್ರೀತಿ ಅಂತಾರೆ. ಕೆಲ್ಸಕ್ಕೆ ಅಂತ ಅಪ್ಪ ಅಮ್ಮನ್ನ ಬಿಟ್ಟು ಊರ್ ಬಿಟ್ಟು ಬಂದೆ, ಆದ್ರೆ ಅವ್ರಕ್ಕಿಂತ ಜಾಸ್ತಿ ಪ್ರೀತಿ ನೀವು ಕೊಡ್ತಾ ಇದ್ದೀರಾ.
ಮತ್ತೆ ಬಿತ್ತೀವಾ? ಒಂದ್ ಸೊಳ್ಳೆನೂ ಕಚ್ಚಕ್ ಬಿಡಲ್ಲ.
ಅಲ್ಲಡೋ ಸೊಳ್ಳೆ ಕಚ್ತಿದೆ, ಓಡ್ಸೋ.
ಏ ಅಲ್ಲೋಡು, ಸೊಳ್ಳೆ ಓಡೋಗ್ತಿದೆ, ಓಡು ಓಡು.